ಈ ಸೀತಾರಾಮ ಇವನ ಹತ್ರ ಇರೋದು 1 ಎಕರೆ 9 ಗುಂಟೆ ಒಂದು, 1 ಎಕರೆ 14 ಗುಂಟೆ ಮಾತ್ರ ಇವನ ಹತ್ರ RTC ಇರೋದು. ತಹಸೀಲ್ದಾರ್ ಎಲ್ಲಿದ್ರೆ ನೀವು ಕೇಳಿಸ್ಕೋಬೇಕು, ಇದು ಕಾನೂನು ಕ್ರಮ ಆಗಬೇಕು. ಈ ಸೀತಾರಾಮನಿಂದಾಗಿ ಈ HD ಕೋಟೆ ತಾಲೂಕಲ್ಲಿ ಏನು ಸರ್ಕಾರಿ ಭೂಮಿ ಸಹ ಏನು ಹಿಂದೆ ಕಾವೇರಿ ನೀರಾವರಿ ನಿಗಮದವರು ಸ್ವಾಧೀನ ಮಾಡಿದ್ದಕ್ಕೆ ಹೊಸದಾಗಿ RTC ಕೂರಿಸ್ತಾ ಇರುವಂತಹ ದೊಡ್ಡ ದಂಧೆ ನಡೀತಾ ಇದೆ. ಆ ದಂಧೆನೂ ಕೂಡ ನಿಲ್ಲಬೇಕು. 8.5 ಎಕರೆ ಜಮೀನನ್ನು ಕೊಟ್ಟಿರೋದು ಕೆಂಚೇಗೌಡರು. ಸೀತಾರಾಮ್ ಏನು ಡಾಕ್ಟರ್ ಮಹಾದೇವಪ್ಪನವರು ಆ ನಮ್ಮ ಕಾವೇರಿಗೆ ಕನ್ನಂಬಾಡಿ ಕಟ್ಟೆ ಕಟ್ಟಿ ಈ ಮಹಾದೇವಪ್ಪನವರು ಸಿದ್ದರಾಮಯ್ಯನವರಂತವರಿಗೆ ಶಿಕ್ಷಣ ಕೊಡುವಂತ ಮೈಸೂರು ವಿಶ್ವವಿದ್ಯಾಲಯನ ಸ್ಥಾಪನೆ ಮಾಡಿ ಅನ್ನ ಕೊಟ್ಟಂತವ್ರು, ವಿದ್ಯೆ ಕೊಟ್ಟಂತ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಟ್ಟಿದಂತ ಕನ್ನಂಬಾಡಿ ಕಟ್ಟೆಯನ್ನೇ ಟಿಪ್ಪು ಸುಲ್ತಾನ್ ಅಡಿಗಲಿಟ್ಟ ಅಂತ ಹೇಳುವಂತಹ ಕೃತಜ್ಞತೆ ನೀವು ಸೀತಾರಾಮನ್ ಲೆಟರ್ ಕೊಟ್ಟು ಕೆಂಚೇಗೌಡರ ಜಮೀನನ್ನ ಇವರಿಗೆ ಬರ್ಕೊಡಿ ಅಂತ ಹೇಳ್ತಾ ಇದ್ದೀರಾ ಡಾಕ್ಟರ್ ಮಹಾದೇವಪ್ಪನವರೇ? ಏನ್ ಸೀತಾರಾಮ್ ಕೆಂಚೇಗೌಡರಿಗೆ ಹುಟ್ಟಿದಾನ? ಇನ್ಹೆರಿಟೆನ್ಸ್ ಆಕ್ಟ್ ಅಂತ ಇದೆ, ಇನ್ಹೆರಿಟೆನ್ಸ್ ಆಕ್ಟ್ ಅಂತ ಇದೆ. ಪಿತ್ರಾರ್ಜಿತ ಆಸ್ತಿ ಯಾರಿಗೆ ಬರುತ್ತೆ? ನಿಮ್ಮ ಅಜ್ಜನ ಆಸ್ತಿ ಮೊಮ್ಮಕ್ಕಳಿಗೆ ಬರುತ್ತೆ, ರೈಟ್ ಆಗಿ ಮಗನ ಬರುತ್ತೆ, ಮೊಮ್ಮಗನ್ ಬರುತ್ತೆ. ಕೆಂಚೇಗೌಡರ ಕುಟುಂಬಕ್ಕೆ ಸೇರಿದವನ ಇವನು ಸೀತಾರಾಮು? ಕೆಂಚೇಗೌಡರ ಮಗನ ಮೊಮ್ಮಗನ ಇವನು? ಹೆಂಗಾಗಿ ಕೊಟ್ರಿ ನೀವು ಮಹಾದೇವಪ್ಪನವ್ರೆ? ಲೆಟರ್ ಹೆಂಗ್ ಕೊಡ್ತಾರೆ? ತಹಸೀಲ್ದಾರ್ ಅವರೇ, ಅಲ್ಲಿ ಹೋಗಿ ಆ ಸ್ಪಾಟಿಗೆ ಹೋಗಿ ನಿಂತ್ಕೊಂಡ್ರೆ ದಿಶಾಂಕ ಆಪ್ ಅಲ್ಲಿ ಓಪನ್ ಮಾಡಿದ್ರೆ ಕಾವೇರಿ ನೀರಾವರಿ ನಿಗಮದ್ದು ಅಂತ ಗೊತ್ತಾಗುತ್ತೆ. ಇಡೀ HD ಕೋಟೆ ತಾಲೂಕಿನಲ್ಲಿ ಸರ್ಕಾರಿ ಭೂಮಿ ಸ್ವಾಧೀನ ಮಾಡಿಕೊಂಡು ಪರಿಹಾರ ಕೊಟ್ಟಿರೋ ಭೂಮಿನೂ ಕೂಡ ಇವತ್ತು ಹೊಸದಾಗಿ RTC ಕೂರಿಸಿ ದೊಡ್ಡ ದಂಧೆ ನಡೀತಾ ಇದೆ HD ಕೋಟೆ ತಾಲೂಕಿನಲ್ಲಿ. ಈ 4 ಡ್ಯಾಮ್ ನಲ್ಲಿ ಮುಳುಗಡೆ ಆಗಿರುವಂತಹ ಭೂಮಿಗೂ ಕೂಡ ಹೊಸ RTC ಕೂರಿಸುವಂತಹ ದಂಧೆ ನಡೀತಾ ಇದೆ. ಆ ದಂಧೆಯ ಲಾಭ ಪಡೆಯಕ್ ಬಂದಿರೋನು ಈ ಸೀತಾರಾಮು. ಎಲ್ಲ ರೈತರು ಯಾರ್ಯಾರ ಹಿಂದೆ ಈ 4 ಡ್ಯಾಮ್ಗಳನ್ನ ಕಟ್ಟಬೇಕಾದ್ರೆ ಭೂಮಿ ಕೊಟ್ಟಿದ್ರೆ ನೀವ್ ಎಚ್ಚೆತ್ಕೊಳ್ಬೇಕು. ಇವಾಗ ಇದು ಬರೀ ಕೆಂಚೇಗೌಡರ ಜಮೀನು, ಅದನ್ನು ಕಬಳಿಸಕ್ ಬರುವಂತ ಸೀತಾರಾಮನ್ ಒಂದ್ಪುರ ವಿಚಾರ ಅಲ್ಲ ಇದು. ಇಡೀ HD ಕೋಟೆ ಇದ್ರೊಳಗಡೆ ರಾಜಕಾರಣಿಗಳು ಮತ್ತು ಅವ್ರ ಚೇಲಗಳು ಅವರ ಆಶೀರ್ವಾದ ಇಟ್ಕೊಂಡಿರೋರು ಮಾತ್ರ ಎಲ್ಲಾ ಕಡೆ ಭೂಮಿ ಕಬ್ಜಾ ಮಾಡ್ತಾ ಇದ್ದಾರೆ. ಅದನ್ನ ತಡೆಯುವಂತ ಕೆಲಸವನ್ನು ಕೂಡ ನಮ್ಮ HD ಕೋಟೆ ತಾಲೂಕಿನ ರೈತ ಬಂಧುಗಳು ಮಾಡಬೇಕು. ತಹಸೀಲ್ದಾರ್ ಅವರೇ, ಹೊಸದಾಗಿ ನೀವು ಇಮಿಡಿಯೇಟ್ ಆಗಿ ಆ ಸೀತಾರಾಮನ ಏನು ಸರ್ಕಾರಿ ಭೂಮಿನ ಆಲ್ರೆಡಿ ಕಬ್ಜಾ ಮಾಡಿ ಅಲ್ಲಿ ಕೃಷಿನ ಮಾಡ್ತಾ ಇದ್ದಾರೆ, ಅದನ್ನ ಕುಲ್ಲ ಮಾಡೋ ಕೆಲಸವನ್ನ ತಹಸೀಲ್ದಾರ್ ನೀವು ಮಾಡಬೇಕು. ಮಾಡ್ಲಿಲ್ಲ ಅಂದ್ರೆ ಇನ್ನೊಂದ್ಸರಿ ತಹಸೀಲ್ದಾರ್ ಕಚೇರಿಗೆ ನುಗ್ಗ ಕೆಲಸನ ನಾವು ಮಾಡ್ತೀವಿ.
ಮಾನ್ಯ DC ಅವರು ಲಕ್ಷ್ಮೀಕಾಂತ್ ರೆಡ್ಡಿ ಅವರಿಗೂ ಕೂಡ ಇವತ್ತೇ ಮಾತಾಡ್ತೀನಿ. ಕೂಡಲೇ ತಹಸೀಲ್ದಾರ್ ಅವರೇ ನೀವು ಮಾಡಬೇಕು. ನಿಮ್ ಮೂಗಿನ ಕೆಳಗಡೆ ಹೊಸದಾಗಿ RTC ಕೂರಿಸ್ತಾ ಇರುವಂತ ಕೆಲಸ ನಡೀತಾ ಇದೆ ಅನ್ನೋದು ನಿಮಗೂ ಗೊತ್ತು. ದಾಖಲೆ ಸಮೇತ ನಿಮ್ ಮುಂದೆ ಹೇಳ್ತೀನಿ, ಅಷ್ಟನ್ನು ಕೂಡ ನಾನು ಕಲೆಕ್ಟ್ ಮಾಡಿದ್ದೀನಿ. ಆದ್ರೆ ಇವತ್ತು ಈ ಒಂದು ಘಟನೆ ಅನ್ನೋದು ಇವಾಗ ನಮಗೂ ಒಂಥರ ಕಿಚ್ಚು ಹಚ್ಚಿದಾಗ ಆಗಿದೆ. ಬಂದೇ ಬರ್ತೀವಿ, ಇದನ್ನ ಈ ಎಲ್ಲಾ ಹಗರಣಗಳು ನಾವು ಹೊರಗಡೆ ತೆಗಿತೀವಿ. ಆ ಹಗರಣಗಳು ಅದನ್ನ ತೆಗೆಯುವಂತ ಕೆಲಸ ಇವತ್ತು ಸೀತಾರಾಮನಿಂದಲೇ ಪ್ರಾರಂಭವಾಗಿ ಹೆಸರು ಸೀತಾರಾಮ್ ಅಂತ ಇಟ್ಕೊಂಡಿದ್ದಾನೆ. ಅವನ ಬಾಯಲ್ಲಿ ಬರೋ ಮಾತುಗಳು, ಆ ಸೀತಾರಾಮ್ ಅಂತ ಹೆಸರಿಟ್ಕೊಂಡು ಆ ಪಾರ್ಟಿಲಿರೋದೇ ಒಂದು ದೊಡ್ಡ ದುರಂತ. ಅದ್ರ ಜೊತೆಗೆ ಅವನ ಬಾಯಲ್ಲಿ ಬರುವಂತದ್ದು ಇಂಥ ಮಾತುಗಳು. ದಯವಿಟ್ಟು ಬಂಧುಗಳೇ, ಈ ಒಂದು ಸೀತಾರಾಮನ್ನ ಕೊಟ್ಟಿದ್ದಾರೆ, ಸಾರಿ ನಂಜೇಗೌಡರು ಕೊಟ್ಟಿದ್ದಾರೆ. ಕೆಂಚೇಗೌಡರು 3.5 ರೂಪಾಯಿ ಪರಿಹಾರನ ವಾಪಸ್ ಕೊಟ್ಟು 8.5 ಎಕರೆನ ದಾನ ಪತ್ರ ಬರ್ಕೊಟ್ರೆ ನಂಜೇಗೌಡರು ಇಲ್ಲಿನ ಆಸ್ಪತ್ರೆ ಕಟ್ಟೋದಕ್ಕೆ ಕೊಟ್ಟಿದ್ದಾರೆ. ಇದು ಒಂದೇ ಊರಲ್ಲ ರೀ, ಯಾವ ಊರಿಗೆ ಹೋಗಿ ಊರ್ನಲ್ಲಿ ಯಾವ್ದಾದ್ರು ಹೊಸ ಶಾಲೆ ಬಂದಿದ್ರೆ, ಹಾಸ್ಪಿಟಲ್ ಆಗಿದ್ರೆ, ನೀವು ಇದಕ್ಕೆ ಹೋಗಿ, ಬೇಲೂರಿಗೆ ಹೋಗಿ ಅಲ್ಲಿ ವೈಡಿ ನಂಜೇಗೌಡರು ಕೊಟ್ಟಿದ್ದಾರೆ, ಚಿಕ್ಕಮಗಳೂರಿಗೆ ಹೋಗಿ ಮಲ್ಲೇಗೌಡರು ಕೊಟ್ಟಿದ್ದಾರೆ. ಹೀಗೆ ಯಾವ ಊರಿಗೆ ಹೋಗಿ ನೋಡಿ, ಹಳೆ ಮೈಸೂರು ಭಾಗದ ಪ್ರಾಂತ್ಯದಲ್ಲಿ ಯಾವ ಊರಿಗೆ ಹೋದ್ರು ಕೂಡ ಯಾವ್ದಾದ್ರು ಒಬ್ರು ಗೌಡ್ರು ಅಲ್ಲಿನ ಆಸ್ಪತ್ರೆಗೆ, ಅಲ್ಲಿನ ಸ್ಕೂಲಿಗೆ ತಮ್ಮ ಭೂಮಿಯನ್ನು ದಾನವಾಗಿ ಕೊಟ್ಟಿದ್ದಾರೆ. ಹೀಗೆ ಸಮಾಜದ ಬಗ್ಗೆ ಸಮಾಜಮುಖಿಯಾಗಿ ಯೋಚನೆ ಮಾಡುವಂತಹ ಜನಾಂಗ ಅದು ಒಕ್ಕಲಿಗ ಸಮಾಜ. ಆ ಸಮಾಜದ ಬಗ್ಗೆ ಅವನು ಮಾತಾಡಿರುವಂತಹ ಅವಾಚ್ಯ ಶಬ್ದಗಳಿಂದ ನಿಂದಿರುವಂತಹ ಈ ಒಂದು ಸೀತಾರಾಮನ ಕ್ಷಮೆ ಗಿಮೆ ಕ್ಷಮೆ ಕೊಡೋದಕ್ಕೆ ನಾವು ಸಿದ್ಧರಿಲ್ಲ. ಅವನ್ನ ಗಡೀಪಾರು ಮಾಡಬೇಕು. ಹಾಗೆ HD ಕೋಟೆ ತಾಲೂಕಿನ ಜನ ನಿಮ್ಮನ್ನು ಕೂಡ ಮನವಿ ಮಾಡ್ಕೊಳ್ತೀನಿ. ಇಲ್ಲಿರುವಂತ ಇಲ್ಲಿ ನಮ್ಮ ಚೇತನ್ ಗೌಡ, ಕಿರಣ್ ಗೌಡ, ನಮ್ಮ ಯೋಗಾನಂದ್, ಸುಮಾರು ಜನ ಇಲ್ಲಿ ನಮ್ಮ ಮೈಸೂರಿಂದಲೂ ಬಂದಿದ್ದಾರೆ. ಸತೀಶ್, ನಮ್ಮ BH Satish ಗೌಡರು ಬಂದಿದ್ದಾರೆ. ಆ ಸೀತಾರಾಮನ್ ವಿಚಾರಿಸ್ಕೊಳ್ಳೋದಕ್ಕೋಸ್ಕರ ಅವ್ನ ಮನೆ ಹತ್ರ ಹೋಗಿದ್ರೆ ಮನೆ ಬಾಗ್ಲಾಕೊಂಡು ಓಡೋಗಿದ್ದಾನೆ. HD ಕೋಟೆ ತಾಲೂಕಿಗೆ ಇವನು ಇನ್ನೊಂದ್ಸರಿ ಕಾಲಿಡಬಾರ್ದು. ಅದಕ್ಕೆ ತಹಸೀಲ್ದಾರ್ ಗಡೀಪಾರನು ಮಾಡ್ಬೇಕು. ಹಾಗೆ ನೀವ್ಯಾರು ಬಂದ್ರೆ ಅವನೇ ಸುಮ್ಮನೆ ಬಿಡಬಾರ್ದು. ಇಲ್ಲಿ ಕಾಲಿಟ್ರೆ ಈ ಒಗ್ಗಟ್ಟಿನ ಮುಂದಿನ ದಿನಗಳಲ್ಲಿ ನೀವು ತೋರ್ಬೇಕು. ನಾವು ಈ ಒಂದು ಮನವಿ ಪತ್ರವನ್ನು ಕೂಡ ನಾವು ಪೊಲೀಸ್ ಇಲಾಖೆಗೂ ಕೂಡ ಇವತ್ತು ಮೈಸೂರಿನಲ್ಲೂ ಕೂಡ FIR ಆಗಿದೆ, ಇಲ್ಲೂ ಕೂಡ ದೂರು ಕೊಟ್ಟಿದ್ದಾರೆ. ನಾವು ನಮ್ಮ ಬೇಡಿಕೆ ಬಹಳ ಸ್ಪಷ್ಟವಾಗಿದೆ. ಒಂದು ಹಿಂದೂ ಸಮಾಜ ನೀರಾವರಿ ನಿಗಮದ ಹೆಸರಿನಲ್ಲಿರುವಂತ RTC ಇದ್ರೂ ಕೂಡ ಆ ಸೀತಾರಾಮನಿಗೆ ಅಲ್ಲಿ ತೋಟ ಮಾಡ್ಲಿಕ್ಕೆ ಬಿಟ್ಟಿದ್ರಲ್ಲ, ಅದನ್ನ ಕೂಡ್ಲೆ ಕುಲ್ಲ ಮಾಡುವಂತ ಕೆಲಸವನ್ನ ನೀವು ಮಾಡಬೇಕು. ಇಲ್ಲ ಅಂತಂದ್ರೆ ಕೋರ್ಟ್ ನಲ್ಲಿ ನಿಮ್ಮ ವಿರುದ್ಧನೂ ಕೂಡ ನಾವು ಮೊಕದ್ದಮೆ ಹೂಡಿ ನಿಮ್ಮನ್ನು ಕೋರ್ಟಿನ ಕಟಕಟೆಗೆ ಎಳಿತೀವಿ ನಾವು. ಹಾಗಾಗಿ ನಾನು ಎಲ್ಲ ನಮ್ಮ ತಾಲೂಕಿನ ಆಡಳಿತ ವರ್ಗಕ್ಕೂ ಪೊಲೀಸ್ ಇಲಾಖೆಯವರಿಗೂ ಕೂಡ ನಾವು ಮನವಿ ಮಾಡ್ಕೊಳ್ತೀನಿ. ಸಮಾಜದಲ್ಲಿ ಅಶಾಂತಿಯನ್ನು ತರ್ತಿರುವಂತಹ ಒಕ್ಕಲಿಗ ಸಮಾಜವನ್ನು ಟಾರ್ಗೆಟ್ ಮಾಡಿ ಮಾತಾಡಿ ಇಡೀ ಸಮಾಜಕ್ಕೆ ಅವಮಾನ ಮಾಡಿರುವಂತಹ, ಸೌಹಾರ್ದತೆಯನ್ನು ಕದಡ್ತಿರುವಂತಹ ಸೀತಾರಾಮನ್ನ ತಾಲೂಕಿಗೆ ನೀವು ಕೂಡ ಬಿಟ್ಕೊಡಬಾರ್ದು ಅಂತ ಪೊಲೀಸ್ ಇಲಾಖೆಯನ್ನು ಕೇಳ್ತೀರಿ. ಅವನ ಗಡಿಪಾರು ಮಾಡಬೇಕು ಅಂತ ತಹಸೀಲ್ದಾರ್ಗೂ ಕೂಡ ಮನವಿ ಮಾಡಿಕೊಂಡು ಇಲ್ಲಿ ಒಕ್ಕಲಿಗ ಸಮಾಜದ
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.